ಕನಿಷ್ಠ ಒಂದು ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಜನಗಳನ್ನ ಜೈಲಿಗೆ ಕಳಿಸಿದ್ದೀನಿ ನಾನು. ನಾನು ಯಾವುದೇ ಧರ್ಮದ, ಜಾತಿಯ, ದೇವರ ವಿರೋಧಿ ಅಲ್ಲ. ಆ ನಿಟ್ಟಿನಲ್ಲಿ ಮನಸ್ಸಿಗೆ ತೊಂದರೆ ಆಗೋದು ಇದೆಲ್ಲ ಮನಸ್ಸೇ ಕಾರಣ ಅಂತ ಇಪ್ಪತ್ತೇಳು ಬುಕ್ ಬರೆದಿದ್ದೀನಿ ನೋಡಿ. ಹುಲಿ ಹೆಜ್ಜೆ ಇಪ್ಪತ್ತೊಂದು ಸಾವಿರದ ಒಂಬೈನೂರು ದಿನ ನಾನೇನು ಕಷ್ಟ ಬಿದ್ದಿದ್ದೀನಿ, ಅದು ನನ್ನ ಅರವತ್ತನೇ ವರ್ಷದ ಈ ಪುಸ್ತಕ. ನಮ್ಮಮ್ಮ ಒಂದು ಮಾತು ಹೇಳ್ತಿದ್ರು, ಇವತ್ತು ನಮ್ಮಮ್ಮನ ವೇದವಾಕ್ಯಕ್ಕೆ ನಾನು ವ್ಯತಿರಿಕ್ತವಾಗಿ ನಿಂತ್ಕೊಂಡನಲ್ಲ. ಕಚ್ಚೆ ಕೈ ಬಾಯಿ ಭದ್ರವಾಗಿಟ್ಕೊಳ್ರು ಮಕ್ಕಳ ಅಂದರು. ಕಚ್ಚೆ ಕಾಯಿ ಬ ಬಾಯಿ ಭದ್ರವಾಗಿದ್ರೆ ನೀನು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಂತ. ಅದಕ್ಕೆ ಬದ್ಧತೆ ಇದೆ. ಯಾರೇನಾರು ಅನ್ಕೊಳ್ಳಿ, ನಂದೊಂದು ಮನಸ್ಸು ಅಂತ ಇರುತ್ತಲ್ವ, ಬದ್ಧತೆ ಇದೆ. ಆಗಲೇ ನೀವು ಕೇಳ್ತಾ ಇದ್ರಿ, ನನ್ನ ವೃತ್ತಿ ಶಿಕ್ಷಣ ವೃತ್ತಿ ಮಾಡಿದೆ, ಅದರ ಜೊತೆಗೆ ಪವಾಡಗಳು ಎಲ್ಲೆಲ್ಲಿ ಮೋಸ ಮಾಡ್ತಿದ್ರು. ಕನಿಷ್ಠ ಒಂದು ಇನ್ನೂರ ಎಂಬತ್ತಕ್ಕೂ ಹೆಚ್ಚು ಜನಗಳನ್ನ ಜೈಲಿಗೆ ಕಳಿಸಿದ್ದೀನಿ ನಾನು. ಮಾತೆತ್ತರೆ ತಪ್ಪು, ಹೋಗು ನೀನು, ನೀನು ಅನುಭವಿಸು. ಅವರು ವಿರೋಧ ಆಗಿರ್ತಾರೆ, ಆದರೆ ಬರಿ ಪರಿವರ್ತನೆ ಮಾಡಿದ್ದೀನಿ. ಇನ್ಮೇಲೆ ಅವ್ರು ಪರಿವರ್ತನೆ ಮಾಡ್ತೀನಿ, ಜೈಲಿಗೆ ಹೋದರೆ ಅದೇ ಬರ್ತಾರೆ ಮತ್ತೆ ಮಾಡ್ತಾರೆ, ಬೇಡ, ಪರಿವರ್ತನೆ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ಮನಸ್ಸಿಗೆ ತೊಂದರೆ ಆಗೋದು ಇದೆಲ್ಲ ಮನಸ್ಸೇ ಕಾರಣ ಅಂತ ಇಪ್ಪತ್ತೇಳು ಬುಕ್ ಬರೆದಿದ್ದೀನಿ. ಮನಸ್ಸೇಕೆಗೆ, ಮನಸ್ಸೇ ಹೀಗೆ, ಮನಧ್ವನಿ, ಮನ ಅನ್ವೇಷಣೆ, ನಿಮ್ಮ ಯಶಸ್ಸಿಗೆ ನೀವೇ ರೂವಾರಿ, ಪವಾಡಗಳ the open secret. ನೋಡಿ, ಹುಲಿ ಹೆಜ್ಜೆ ಇಪ್ಪತ್ತೊಂದು ಸಾವಿರದ ಒಂಬೈನೂರು ದಿನ ನಾನೇನು ಕಷ್ಟ ಬಿದ್ದಿದ್ದೀನಿ,
ಹ್ಮ್.
ಅದು ನನ್ನ ಅರವತ್ತನೇ ವರ್ಷದ ಈ ಪುಸ್ತಕ. ಈ ಪುಸ್ತಕದ ಕವರ್ ಪೇಜ್ ನೋಡಿದರೆ ಗೊತ್ತಾಗುತ್ತೆ. ಆದರೆ ಇಲ್ಲಿವರೆಗೂ ಈ ಪುಸ್ತಕ ಕೊಟ್ಟಿದ್ದ ಒಂದು ಸಾವಿರನ ಒಬ್ಬರ ಹತ್ರನಾರು ಹುಲಿಕಲ್ ನಟರಾಜ್ ಒಂದು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾರೆ ಅಂತ ಹೇಳಿಸ್ಕೊಂಬನ್ನಿ, ಹೇಳಿಸ್ಕೊಳ್ಳಿ. ನಾನು ದುಡ್ಡು ತೊಗೊಂಡಿದ್ದೀನಿ ಅಂತ ಒಬ್ಬರನ್ನಾರು ಕರ್ಕೊಂಬಂದ್ಬಿಟ್ಟು ಕೊಟ್ಟಿದ್ದೀನಿ ನೋಡಿ, ನೀವು ನೀವು ಓದಿ.
ಸೇವೆ.
ಆದರೆ ಬಹಳಷ್ಟು ಪುಸ್ತಕಗಳು ಬರೆದ್ನಲ್ಲ, ನನ್ನೊಂದಿಷ್ಟು ವ್ಯವಸ್ಥಿತವಾಗಿ ಒಂದಿಷ್ಟು ಕಾರಲ್ಲಿ ತಿರುಗಾಡಂಗೆ, ಒಂದಿಷ್ಟು ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳೋಕ್ಕೆ ಕಾರಣ ಆಗಿದ್ದು ಸ್ಕೂಲ್ ಟೀಚರಾಗಿ ಅಲ್ಲ, ಪುಸ್ತಕಗಳು ಬರೆದ್ನಲ್ಲ, ಪುಸ್ತಕಗಳು ನನಗೆ ಆರ್ಥಿಕ ಸವಲತ್ತನ್ನು ಸ್ವಲ್ಪ ಸಬಲೀಕರಣಗೊಳಿಸ್ಕೊಟ್ರು. ಯಾಕೆಂದರೆ ಎಲ್ಲ ಲೈಬ್ರರಿ ನನ್ನ ಪುಸ್ತಕಗಳು ತಗೊಂಬಿಟ್ರು, ಮುನ್ನೂರು ಮುನ್ನೂರು ಪುಸ್ತಕಗಳು. ಪ್ರತಿಯೊಂದು ಪುಸ್ತಕ ಸರ್ಕಾರಿ ಲೈಬ್ರರಿ ಎಲ್ಲೇ ಹೋಗಿ ಹುಲಿಕಲ್ ನಟರಾಜು ಟಾಪ್ ಒನ್ನಲ್ಲಿತ್ತು ಸಪ್ನದಲ್ಲಿ. ಹಾಗೆ ಬುಕ್ಗಳು ಪ್ರಚಾರ ಆಯಿತು. ಒಂದ್ಸರಿ ಮಾತೆ ಮಾದೇವಿ ಇದ್ದರು ಕೂಡಲ ಸಂಗಮದಲ್ಲಿ, ಹುಲಿಕಲ್ ನಟರಾಜ್ ಅವರ ಕಾರ್ಯಕ್ರಮ ಕೊಡಬೇಕು ಅಂತ. ಸಂಜೆ ಏಳು ಗಂಟೆ ಕಾರ್ಯಕ್ರಮ ಕೊಟ್ಟರು, ರಾತ್ರಿ ಹನ್ನೊಂದು ಗಂಟೆ ಮುಗಿಸ್ತೆ. ನಿರಂತರವಾಗಿ ಕನಿಷ್ಠ ಐವತ್ತರಿಂದ ಒಂದು ಲಕ್ಷ ಜನ ಜಾಸ್ತಿ ಇದ್ದರು. ಪುಸ್ತಕ ಇದೆ ಹಿಂಗೆ ತಂದಿದ್ದೀನಿ ಅಂದರೆ ಅರ್ಧ ಗಂಟೆಲಿ ಪುಸ್ತಕ ಹೊರಟೋಯ್ತು. ನನ್ನ ಲೈಫಲ್ಲಿ ದುಡ್ಡು ಮಾಡಿದ್ದ ಅವಾಗ. ಚುಂಚನಗಿರಿ ಸ್ವಾಮೀಜಿಯವ್ರ ಪುಸ್ತಕ ನೋಡಿದ್ರು, ಕೊಡಿ ನಟರಾಜ್ ನಮ್ಮೆಲ್ಲ ಶಾಲೆ ಕೊಡ್ತೀನಿ ಅಂತ ಐವತ್ತು ಸಾವಿರ ರೂಪಾಯಿ ಚೆಕ್ಕು ಅವತ್ತೇ. ಹೌದಲ್ವಾ, ಪುಸ್ತಕ ಬರೆದ್ರೆ ಇಷ್ಟೊಂದಾಗತ್ತಾ? ಒಂದು ಪುಸ್ತಕ ನೀವು ಮಾಡಿ ಪವಾಡ ಅನ್ನೋದು ಎಚ್ ನರಸಿಂಹಯ್ಯ ಮುನ್ನುಡಿ ಬರ್ತಿದ್ದಾರೆ, ನಲವತ್ತೇಳು ಸಾವಿರ ಪುಸ್ತಕ ಖರ್ಚಾಗಿದೆ.
ಆ ನಿಟ್ಟಿನಲ್ಲಿ ಪುಸ್ತಕಗಳು ಈಗ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಸಂಪುಟ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಐದು ಸಂಪುಟಗಳು ಇದೇ ಥರದ ಆರುನೂರು ನಾಲ್ನೂರು ಪುಸ್ತಕದ ಸಂಪುಟ ಮಾಡ್ತಾಯಿದ್ದೀನಿ.
ಪುಟಗಳ
ಪುಟಗಳದು ಆರುನೂರು ಪುಟ ಇರುತ್ತೆ, ಐದು ಸಂಪುಟ ಮಾಡ್ತಾಯಿದ್ದೀನಿ ಪುಸ್ತಕಗಳು.
ಅದು ನಿಮ್ಮ ಒಟ್ಟಾರೆ ಎಲ್ಲ ಸಮಗ್ರ ಸಾಹಿತ್ಯ ಸಂಬಂಧಪಟ್ಟ.
ದಯವಿಟ್ಟು ಎಲ್ಲ ನನ್ನ ಏನು ಪುಸ್ತಕಗಳು ಸಮಗ್ರ ಸಾಹಿತ್ಯ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಡಿಸೆಂಬರ್ ಇಪ್ಪತ್ತೊಂಬತ್ತು ಕುವೆಂಪು ಹುಟ್ಟಿದ ದಿನ, ನಾನು ಹುಟ್ಟಿದ ದಿನ, ಅದು ಯಾದಗಿರಿನಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ, ಬಿಡುಗಡೆ ಆಗ್ತಾ ಇದೆ.
ಓಹೋ, ಸೂಪರ್.
ದಯವಿಟ್ಟು ಪುಸ್ತಕ ತಗೊಳ್ಳೋರು ತಗೊಳ್ಳಿ, ಸಹಾಯ ಮಾಡೋರು ಮಾಡಿ. ನಿಮ್ಮ ಸುತ್ತಮುತ್ತ ಈ ಥರದ ಅನ್ಯಾಯ ನಡೀತಿದ್ದರೆ ನಿಮ್ಮ ಕೈಲಿ ವಿರೋಧ ಮಾಡೋಕ್ಕಾಗಲಿಲ್ಲ ನಮ್ಗೆ ಹೇಳಿ, ನಾವು ವಿರೋಧ ಮಾಡ್ತೀವಿ.
ಇನ್ಫಾರ್ಮ್ ಮಾಡಿ. ಹೌದು, ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ.
ಫೋನ್ ಮಾಡಿ, ಬನ್ನಿ, ಬದುಕೋಕ್ಕೆ ಬಿಡೋಣ, ಬದುಕಿಸೋಣ, ನಾವು ಬದುಕ್ತೋಣ, ಬದುಕೋಣ. ನಾವು ನಿಜವಾಗ್ಲೂ ಇವತ್ತು ಕೂಡ ಹೇಳ್ತೀನಿ, ನಾನು ಯಾವುದೇ ಧರ್ಮದ ಜಾತಿಯ ದೇವರ ವಿರೋಧಿ ಅಲ್ಲ. ನಮ್ಮ ಮನಧರ್ಮವನ್ನು ಚೇಂಜ್ ಮಾಡೋಣ, ಮನಸ್ಥಿತಿಯನ್ನು ಗಟ್ಟಿಯಾಗಿಟ್ಕೊಳ್ಳೋಣ. ಇನ್ನೊಬ್ಬರ ನೋವಿಗೆ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಧರ್ಮ. ಆ ಧರ್ಮವನ್ನು ಕಾಪಾಡ್ಕೊಳ್ಳೋಣ. ಬನ್ನಿ, ನಮ್ಮಲ್ಲಿ ಪ್ರತಿ ಸೋಮವಾರ, ಬುಧವಾರ, ಶುಕ್ರವಾರ ಆಪ್ತ ಸಮಾಲೋಚನೆ ನಡೆಯುತ್ತೆ, ಕೌನ್ಸಿಲಿಂಗ್ ಮಾಡ್ತೀವಿ.
ಕೌನ್ಸ್ಲಿಂಗ್.
ಬನ್ನಿ. ದೆವ್ವ, ಭೂತ, ಮಾಟ, ಮಂತ್ರ ಯಾರು ನಿಮಗೆ ದೈಹಿಕ ಮಾನಸಿಕ ಹಲ್ಲೆ ಆಗಿದ್ರೆ ಓಪನ್ ಆಗಿ ನನ್ನ ಫೋನಲ್ಲಿ ಮಾತಾಡಿ, ನಾನು ನಿಮ್ಮ ಜೊತೆ ಇರ್ತೇನೆ. ಇಲ್ಲ ಅದೆಲ್ಲದ್ರ ಬಿಟ್ಟು ಹೊರ ಬನ್ನಿ ಅಂತ ಹೇಳಿ ನಿಮ್ಮ ಮುಂದೆ ಹೇಳ್ತೇನೆ. ಸದಾ ನಿಮಗಾಗಿ ಈ ಜೀವ ಆ ಯಮ್ಮನಿಗೆ ಇದ್ದರೆ ನಾನು ಹೇಳಿದ್ದೀನಿ ಒಂದು ಅರ್ಧ ಗಂಟೆ ಮುಂಚೆ ಹೇಳು ಅಂತ. ಯಾಕೆಂದರೆ ಅರ್ಧ ಗಂಟೆ ಮುಂಚೆ ಆತ ಹೇಳಿದರೆ ಅಲ್ಲಿವರೆಗೂ ಕೆಲಸ ಮಾಡಿ, ಅರ್ಧ ಗಂಟೆ ಮುಂಚೆ ನಾನೇ ಗುಂಡಿ ತೆಗೆಸ್ಕೊಂಡು ಆ ಗುಂಡಿ ಹೆಂಗಿರುತ್ತೆ ಅಂತ ಆಳ ಇದು ದೇಹ ಅಂತ ಹೇಳಿ ಯೋಚನೆ ಮಾಡ್ತಿದ್ದೆ ನಾನು. ಈಗ ಯಮನಿಗೆ ಹೇಳಿದ್ದೀನಿ, ಒಂದು ಪ್ರಶ್ನೆ ಮಾಡ್ತಾಯಿದ್ದೀನಿ, ಅರ್ಧ ಗಂಟೆ ಮುಂಚೆ ಹೇಳು, ನೀನು ತಗೊಳ್ಳೋದಕ್ಕಿಂತ ಮುಂಚೆ ಈ ದೇಹನ ಮಣ್ಣು ಮಾಡಿಸಲ್ಲ, ಈ ದೇಹನ ಸುಡಿಸಲ್ಲ, ಈ ದೇಹದ ಅಂಗಾಂಗಗಳು ಒಂದಿಷ್ಟು ನಾನೇ ಗಟ್ಟಿತನಗೊಳಿಸ್ಕೊಂಡು ಅಂಗಾಂಗಗಳು ಎಲ್ಲ ದೇಹಗಳಿಗೆ ಯಾರಿಗಾರ ದೇಹಗಳಿಗೆ ಹೋಗಿ ಸೇರಲಿ, ಜೀವ ಸತ್ರೂ ಜೀವಂತಿಕೆಯಿಂದ ಬದುಕುವಂಥ ಕೆಲಸ ಮಾಡಲಿಕ್ಕೆ ಆ ಯಮನಿಗೆ ಒಂದು ಸವಾಲು ಹಾಕ್ಲಿಕ್ಕೆ ನಾನು ಹೊರಟಿದ್ದೇನೆ. ಬನ್ನಿ, ಯಮನನ್ನೂ ಎದುರಿಸುವಂಥ ಕತೆ ಕೇಳಿದಿರಿ, ನಮ್ಮ ಮನಸ್ಸನ್ನು ಎದುರಿಸಿ ಗಟ್ಟಿತನವಾಗಿ ಉಳ್ಕೊಳ್ಳೋಣ. ಗ್ರಹಚಾರ, ಹಣೆ ಬರ, ನಮ್ಮದೇನೋ ದುರಾದೃಷ್ಟ, ಪೂರ್ವಜನ್ಮದ ಅವೆಲ್ಲ ಬಿಟ್ಬಿಡಿ. ನಿಮ್ಮ ಮನಸ್ಥಿತಿ ಟೈಟ್ ಶೆಡ್ಯೂಲ್ ಇಟ್ಕೊಳ್ಳಿ, ಟೈಮ್ ಟೇಬಲ್ ಇಟ್ಕೊಳ್ಳಿ, ಪಾಸಿಟಿವ್ ಥಾಟ್ಸ್ ಇಟ್ಕೊಳ್ಳಿ. ಆ ಪ್ರಕೃತಿ ಅಂತಕ್ಕಂಥ ದೇವರು ಟ್ಯಾಲೆಂಟ್ ಕೊಟ್ಟಿದ್ದಾನೆ, ನಿಮ್ಮನ್ನು ನೀವು ರೂಪಿಸ್ಕೋತೀರಿ, ಸಂತೋಷವಾಗಿರ್ತೀರಿ. ಇದೇ ಜಗತ್ತು. ಜ್ಞಾನ ಯಾರ ಸೊತ್ತು ಅಲ್ಲ, ಎಲ್ಲರ ಸೊತ್ತು. ಜ್ಞಾನವನ್ನು ಹಂಚಿದಷ್ಟು ಮತ್ತಷ್ಟು ಜ್ಞಾನ ಬರುತ್ತೆ, ಮಗದಷ್ಟು ಜ್ಞಾನ ಬರುತ್ತೆ. ಆ ಜ್ಞಾನವೆಲ್ಲ ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ, ಜ್ಞಾನಿಗಳಾಗೋಣ. ಜಗತ್ತೇ ನಮ್ಮ ಜ್ಞಾನದ ಜಗತ್ತು. ನನ್ನನ್ನು ಪರಿಚಯ ಮಾಡಲಿಕ್ಕೆ ಬಂದಂಥ ನಮ್ಮ ಸ್ನೇಹಿತರಿಗೆ ಪುಟ್ಟ ಒಂದು ಪುಸ್ತಕ ಕೊಡ್ತೀನಿ.
Thank you.
ಅಪ್ಪಾಜಿ, thank you thank you. ಬಹುಶಃ ಇದು ಕೇವಲ ಪುಸ್ತಕವಲ್ಲ, ನಿಮ್ಮ ಪ್ರಜ್ಞೆಯನ್ನು ಜಾಗೃತಗೊಳಿಸ್ಕೊಳ್ಳಿಕ್ಕೆ ಹಾಗೂ ನಿಮ್ಮ ಪ್ರಜ್ಞೆಯನ್ನು ವಿಸ್ತಾರಗೊಳಿಸಿಕೊಳ್ಳಿಕ್ಕೆ, ಯಾಕಂದರೆ ಮನದ ಕತ್ತಲನ್ನು ದೂರ ಮಾಡಲಿಕ್ಕೆ ಒಂದು ಬೆಳಕಿನ ಕಿರಣವನ್ನು ಸ್ವಯಂ ನೀವು ಆಹಾನೆ ಆವಾಹನೆ ಮಾಡಿಕೊಳ್ಬೇಕು. ಏನೇನೋ ಆವಾಹನೆ ಮಾಡ್ಕೊಳ್ತೀವಿ, ಮೈ ಮೇಲೆ ಹುಚ್ಚರು ಥರ ಆಡ್ತೀವಿ. ಹಾಗಾಗಿ ಈ ಬೆಳಕಿನ ಆವಾಹನೆ ಅದು ಪುಸ್ತಕದ ಮೂಲಕ, ಹಿರಿಯರ ಸಾನ್ನಿಧ್ಯದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋ ಮೂಲಕ, ಅಥವಾ ಇಂಥ ತಿಳುವಳಿಕೆ ಉಳ್ಳವರ ಜೊತೆ ಕೆಲವೊತ್ತು ಮಾತಾಡೋ ಮೂಲಕ ಹೀಗೆ ನಮ್ಮನ್ನು ನಾವು ಬೆಳಕಿಗೆ ತೊಡಗಿಸ್ಕೊಳ್ಬೇಕು. ಬೆಳಕು ಕೆಲವೊಮ್ಮೆ ನಿಮ್ಮ ಮೈ ಮೇಲೆ ಬೀಳುತ್ತೆ, ಇನ್ನೂ ಕೆಲವೊಮ್ಮೆ ನಿಮಗೆ ಬೇಕು ಅಂದರೆ ಹುಡ್ಕೊಂಡು ಹೋಗಬೇಕು. ನಾವೇನೇನು ರಿಸ್ಕ್ ತಗೊಳ್ತೀವಿ, ಒಂದು ಸಿಗರೇಟ್ ಹುಡುಕೊಂಡು, ಎಣ್ಣೆ ಹುಡುಕೊಂಡು ಎಲ್ಲೆಲ್ಲಿಗೂ ಹೋಗ್ತೀವಿ. ಒಂದು ಬೆಳಕನ್ನು ಹುಡುಕೊಂಡು ನಾಲ್ಕು ದು ನಾಲ್ಕು ಹೆಜ್ಜೆ ಇಡೋದಿದೆಯಲ್ಲ, ಈ ಜನ್ಮದಲ್ಲಿ ನಾವು ತೆಗೆದುಕೊಂಡ ಶ್ರೇಷ್ಠ ನಿರ್ಧಾರ ಅಂತ ಅನ್ಬೋದು. ಹಾಗಾಗಿ ಒಟ್ಟಾರೆ ಈ ಸಂದರ್ಶನ ನನಗೆ ವೈಯಕ್ತಿಕವಾಗಿ ತುಂಬ ತೃಪ್ತಿ ಕೊಟ್ಟಿದೆ. ನಾವೊಬ್ಬರು ಅಲ್ಪವಾಗಿ ಏನೋ ತಿಳ್ಕೊಂಡು ನಾಲ್ಕು ಜನಕ್ಕೆ ಏನೋ ಒಳ್ಳೇದು ಹೇಳಬೇಕು ಅಂತ ನಾನು ನನ್ನ ಜೀವನವನ್ನು ನಡೆಸ್ತಾ ಇರೋನು. ಅದರಲ್ಲೂ ಇಂಥವರ ಸಹವಾಸ ಸಿಕ್ಕಾಗ ನಮ್ಮ ಜೀವಿತಾವಧಿಯಲ್ಲಿ ಇಂಥವ್ರ ಜೊತೆ ನಾವು ಕೂತಿದ್ದ ಸ್ವಲ್ಪ ದಿನ ಅನ್ನೋದು ನಮಗೆ ಯಾವಾಗಲೂ ಹೆಮ್ಮೆ ಅನಿಸುತ್ತೆ, ಖುಷಿ ಅನಿಸುತ್ತೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ನೋಡಿದ್ದೀನಿ ಕಳೆದ ಆರು ವರ್ಷದಿಂದಲೂ ನಾನು ಈ ಕೌನ್ಸ್ಲಿಂಗ್ ಮಾಡ್ತಾ, ಅಧ್ಯಾತ್ಮ ವಿಚಾರಗಳನ್ನು ಹೇಳ್ತಾ, ಜ್ಞಾನವನ್ನು ಮಾತ್ರ ಪ್ರಧಾನವಾಗಿಟ್ಟುಕೊಂಡು ಕರ್ಮಕಾಂಡದಿಂದ ದೂರ ಇದ್ದು ಸಂಪೂರ್ಣವಾಗಿ ನಿಮ್ಮ ಮನಸ್ಸಿಗೆ ನೀವೇ ಹೇಗೆ ಬೆಳಕಿನತ್ತ ನಿಮ್ಮನ್ನು ಕೊಂಡು ಕರ್ಕೊಂಡು ಹೋಗಬೇಕು ಅನ್ನೋದಕ್ಕೆ ನೀವೇ ವೈದ್ಯರು, ನೀವೇ ಮನೋರೋಗ ಚಿಕಿತ್ಸಕರು, ಸೈಕಾಲಜಿಸ್ಟ್ ಬೇರೆ ಎಲ್ಲೂ ಇಲ್ಲ, ನಿಮ್ಮೊಳಗಡೆನೇ ಇದ್ದಾರೆ. ನೀವು ನಿಮ್ಮನ್ನು ನೀವು ರೋಗಿ ಅಂದುಕೊಂಡ್ರೆ ನೀವು ರೋಗಿ, ನಿಮ್ಮನ್ನು ನೀವು ರೋಗ ನಿವಾರಕರು ಅಂದುಕೊಂಡ್ರೆ ನೀವು ರೋಗ ನಿವಾರಕರು. ಹಾಗಾಗಿ ನಿಮ್ಮ ದೃಷ್ಟಿಯಲ್ಲಿ ನಿಮ್ಮನ್ನು ನೀವು ಯಾವಾಗಲೂ ಎತ್ತರದಲ್ಲಿರಿಸ್ಕೊಳ್ಳಿ. ನೀವೇ ನಿಮ್ಮನ್ನೇ ಕೀಳು ಅಂತ ಭಾವಿಸಿದ್ರೆ ಹೊರಗಿನ ಜಗತ್ತು ನಿಮ್ಮನ್ನು ಎಷ್ಟು ಹೊಗಳಿದ್ರು ನಿಮಗೆ ನೀವು ಕೀಳು ಅಂತ ಎಲ್ಲಿವರೆಗೂ ಆ ಕೀಳಿರಿಮೆ ಜೀವಂತವಾಗಿರುತ್ತೋ ಅಲ್ಲಿವರೆಗೂ ನಿಮ್ಮಲ್ಲಿ ಯಾವುದೇ ಪ್ರಗತಿ ಆಗುವುದಿಲ್ಲ. ಹಾಗಾಗಿ ಈ ಜಗತ್ತಲ್ಲಿ ನಿಮ್ಮೊಂದಿಗೆ ನೀವು ಅತ್ಯಂತ ಗೌರವಯುತವಾಗಿ ನಡ್ಕೊಳ್ಳಿ, ಇನ್ನೊಬ್ಬರು ನಿಮ್ಮ ಜೊತೆ ಆಗ ಗೌರವಯುತವಾಗಿ ನಡ್ಕೊಳ್ತಾರೆ ಅಂತ ಹೇಳ್ತಾ thank you sir. ಬಹಳ ಕಣ್ಣು ತೆರೆಸುವ ಮಾತುಗಳು.
Thank you.
ಯಾಕಂದರೆ ನಿಮ್ಮ ಮೇಲೆ ಕಳಂಕಗಳು, ಆಪಾದನೆಗಳು, ಎಷ್ಟು ನೆಗೆಟಿವ್ ಕಮೆಂಟ್ ಇಷ್ಟು ಹೆಂಗೆ ತಡ್ಕೊಳ್ತಾರಪ್ಪ ಅಂತ ನನಗೆ ಕೆಲವೊಮ್ಮೆ ಅನಿಸೋದು. ಬಟ್ ಅದೆಲ್ಲವನ್ನು ಅವ್ರು ಹೇಗೆ ತಡ್ಕೊಳ್ತಾರೆ ಅಂದರೆ ಅದಕ್ಕೆ ತುಂಬ ವರ್ಷಗಳ ಕೃಷಿ ಇದೆ, ಸುಮ್ಮನೆ ಆದದ್ದಲ್ಲ. ಇವತ್ತಿನ ಯುವಕರು ಒಂದು ಅಕೌಂಟ್ ಓಪನ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಬೆಳ ಬೆಳಗ್ಗೆನೆ ಫೇಮಸ್ ಆಗಬೇಕು ಅನ್ನೋ ಆ ತಾತ್ಕಾಲಿಕ ನಶೆಯನ್ನು ಹುಡುಕೋ ಕಾಲದಲ್ಲಿ ಬರೋಬ್ಬರಿ ಐವತ್ತರವತ್ತು ವರ್ಷಗಳ ಕಾಲ ಅಥವಾ ನಲವತ್ತೈವತ್ತು ವರ್ಷಗಳ ಕಾಲ ಈ ಈ ವಿರೋಧಗಳನ್ನು ಎತ್ತು ಕಟ್ಟಿಕೊಂಡು ಒಂದು ಸತ್ಯದ ಮನವರಿಕೆ ಮಾಡಲಿಕ್ಕೆ ಒಂದು ಜೀವನವನ್ನು ಮುಡಿಪಾಗಿಡೋದಿದೆಯಲ್ಲ. ಅಂಡ್ ನನಗೆ ಬಹಳ ವಿಚಿತ್ರ ಅಥವಾ ವಿಶೇಷ ಅನಿಸಿದ ಅವ್ರ ಮನೆಯವರ ಬೆಂಬಲ. ಯಾಕಂದರೆ ಇವತ್ತೇನೋ ಒಬ್ಬ ಹುಡುಗ ಒಂದೇನೋ ಧ್ವನಿ ಎತ್ತುತ್ತೀನಿ ಅಂತ ಹೋದಾಗ ಅವ್ರ ಮನೆಯವರು ಹೇಳ್ತಾರೆ, ಸುಮ್ಮನಿರೋ ನಮಗೆಲ್ಲ ಯಾಕೆ ಬೇಕು ಅಂತ ಹೇಳ್ತಾರೆ.
ಹ್ಞೂ
ಸೊ ಮನೆಯವರ ಮನಸ್ಥಿತಿ ಸಂಕುಚಿತ ಇರೋದ್ರಿಂದ ಅವರ ತಲಹದಿಯಲ್ಲಿ ಬೆಳೆಯುವ ಮಕ್ಕಳ ಮನಸ್ಸು ಸಂಕುಚಿತವಾಗಿರುತ್ತೆ. ಹಾಗಾಗಿ ಪ್ರಶ್ನೆ ಮಾಡೋರು ಕಡಿಮೆ ಆಗ್ತಿದ್ದಾರೆ. ಬಟ್ ಒಟ್ಟಾರೆಯಾಗಿ ಈ ಸಂಚಿಕೆಯಿಂದ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಇಲ್ಲಿಂದ ಒಂಚೂರು ಜ್ಞಾನ ಬಂದು ನಿಮ್ಮ ಆಚರಣೆಗಳನ್ನು ನಿಲ್ಲಿಸಿ ಅಂತ ನಾನು ಹೇಳ್ತಿಲ್ಲ, ಆದರೆ ಆಚರಣೆಗಳ ಹಿಂದೆ ಒಂದು ವೈಜ್ಞಾನಿಕ ದೃಷ್ಟಿಕೋನ ಇರುತ್ತೆ, ಅದನ್ನು ಕಂಡುಕೊಳ್ಳಿ. ಈ ಮಾರ್ನಮಿ ಹಬ್ಬ ಯಾಕೆ ಮಾಡ್ತಾರೆ, ಆ ರಂಗೋಲಿ ಯಾಕೆ ಬಿಡ್ತಾರೆ, ಅಥವಾ ಒಲೆಯಲ್ಲಿ ಯಾಕೆ ಅಡುಗೆ ಮಾಡ್ತಾರೆ, ಅಥವಾ ಹಿಂದಿನ ಕೆಲವು ಪದ್ಧತಿಗಳ ಹಿಂದೆ ಇರುವ ವೈಜ್ಞಾನಿಕ ಕಾರಣ. ಬೆಕ್ಕಡ್ಡ ಬಂತು ಅಂದರೆ ಶಕುನ ಅಪಶಕುನ ಅದಲ್ಲ. ಬೆಕ್ಕು ಯಾವುದೋ ಪ್ರಾಣಿಯನ್ನು ನೋಡಿ ಗಾಬರಿಗೊಂಡು ಅಡ್ಡ ಬರ್ತಿದೆ, ಅದು ಬಂದು ನಿಮ್ಗೆ ಹೊಡೆದತ್ತು ಸ್ವಲ್ಪ ಓ ಬೆಕ್ಕು ಯಾವುದೋ ಗಾಬರಿಲಿದೆ, ನಾನೊಂಚೂರು ನಿಂತ್ಕೊಳ್ಳೋಣ. ಬೆಕ್ಕು ಕೆಟ್ಟದ್ದಲ್ಲ, ಬೆಕ್ಕಿನ ಹಿಂದೆ ಯಾವುದೋ ಪ್ರಾಣಿ ಓಡಿಸ್ಕೊಂಡ್ಬರ್ತಿರ್ಬೋದು, ಬೆಕ್ಕು ಸೈಡ್ಗೆ ಹೋಗಿ ನನಗೆ ಅದು ಗುದ್ದಬೋದು. ಈ ವೈಜ್ಞಾನಿಕ ಕಾರಣ ತಿಳ್ಕೊಂಡಾಗ ಜ್ಞಾನ ಸಾರ್ಥಕವಾಗುತ್ತೆ. ಇಷ್ಟೊತ್ತು ಈ ಸಂಚಿಕೆಯನ್ನು ಅಥವಾ ಈ ಸರಣಿಯನ್ನು ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೂ ಈ ಇವರ ಹುಲಿಕಲ್ ನಟರಾಜ್ ಸರ್ ಅವರ ಒಂದು ಸೇವೆ ಪಡ್ಕೊಳ್ಬೇಕು ಅಥವಾ ಅವ್ರನ್ನ ಸಂಪರ್ಕ ಮಾಡಬೇಕು, ಅವ್ರ ಹಾಸ್ಪಿಟ್ಲಿಗೆ ಹೋಗಬೇಕು, ನಾವೇನೋ ದೇಣಿಗೆ ನೀಡಬೇಕು, ದಾನ ನೀಡಬೇಕು, ಅಥವಾ ನಿಮ್ಮ ಕೈಲಾದಷ್ಟು ಸೇವೆ ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಅವರ ವಿಳಾಸ, ಮೊಬೈಲ್ ಸಂಖ್ಯೆ ಅಥವಾ ಅವರ ಅಕೌಂಟ್ ನಂಬರ್ ಏನೆಲ್ಲ ವಿವರಗಳು ಅಲ್ಲಿದ್ದಾವೆ, ಅವರನ್ನು ತಲುಪಲಿಕ್ಕೆ ಏನು ಬೇಕೋ ಅದಿದ್ದಾವೆ. ಆಮೇಲೆ ನೀವು ಅವ್ರು ಬೇರೆ ಮಾತಾಡ್ಕೊಳ್ಬೋದು. ಇಷ್ಟು ವಿಚಾರಗಳು ಡಿಸ್ಕ್ರಿಪ್ಷನ್ನಲ್ಲಿದ್ದಾವೆ, ದಯವಿಟ್ಟು ಉಪಕಾರ ಮಾಡಿ ಅಂತ ಕೇಳಿಕೊಳ್ತಾ ಇಲ್ಲಿಗೆ ಇಂದಿನ ಇವತ್ತಿನ ಈ ಸರಣಿ ಅಥವಾ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಶುಭವಾಗಲಿ. ಹರೇ ಕೃಷ್ಣ.
ಅವ್ರನ್ನ ಮಲ್ಲಿಗೆ ಹೂ ಮಾಡಬೇಕು ಅನ್ನೋದೇ ನಮ್ಮ ಧ್ಯೇಯ. ಬನ್ನಿ, ವನಸು ಮೊದಲೆನ್ನ ಜೀವನವು ವಿಕಸಿಸುವಂತೆ ಎನ್ನ ಮನವನನ್ನು ಗೊಳಿಸು ಗುರುವೇ ದೇವ ಅಂತ. ಹಾಗೆ ವನಸು ಮೊದಲಿದ್ದಂತಹ ಹೂವು ಇಡೀ ವನವನ್ನು ಸುವಾಸನೆಗೊಳಿಸಾಗೆ, ನಾವು ದುರ್ವಾಸನೆಯನ್ನು ಕೊಡ್ದಾಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಮನಸ್ಸುಗಳಿಗೆ ಸುವಾಸನೆ ಕೊಟ್ಟು ಸುವಾಸನ ಮನಸ್ಸಿಟ್ಕೊಳ್ಳೋಣ. ನಮಸ್ಕಾರ. ನೋಡಿ, jnanashrama ಅಂತ ಇದೆ. ನಾವು ಇಲ್ಲಿವರೆಗೂ ರುದ್ರಾಶ್ರಮ ಅಂತ ಕೇಳಿದ್ವಿ. ಇದು ದಾಸದ ಆಶ್ರಮ, ವಯೋವೃದ್ಧರ ಆಶ್ರಮ ಅಂತ ಹೇಳಿದೆ. ಜ್ಞಾನವನ್ನು ಆಶ್ರಯಿಸಿಕೊಳ್ಳುವಂತಹ ಈ jnanashrama ಮನಸ್ಸಿಗಾಗಿ, ನೆಮ್ಮದಿಗಾಗಿ, ಸಾಂತ್ವನಕ್ಕಾಗಿ ಈ ಜ್ಞಾನಾಶ್ರಮದ ಹೆಸರಿನಲ್ಲಿ ಚಾನಲ್ ಓಪನ್ ಆಗಿದೆ. ಬನ್ನಿ, ಜ್ಞಾನವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಜೊತೆಗೆ ಜ್ಞಾನವಂತರನ್ನಾಗಿ ಪ್ರಜ್ಞಾವಂತ ಮನಸ್ಸುಗಳನ್ನು ಸೃಷ್ಟಿ ಮಾಡೋಣ. ಯಾವಾಗ? ಈ ಜ್ಞಾನಾಶ್ರಮದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.